ಆ್ಯಂಡ್ ಇದು Hey guys, welcome back to my YouTube channel. <laughs> ಬೆಳಿಗ್ಗೆನೆ ವ್ಲಾಗ್ ಮಾಡ್ತಾಯಿದ್ದೀನಿ. ನಗು ಬರ್ತಿದೆ ಏನಕ್ಕಂದರೆ ತುಂಬ ಜನ ವಿಶ್ ಮಾಡ್ತಾಯಿದ್ದಾರೆ. ಆ್ಯಂಡ್ ನಾನು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಿರಲಿಲ್ಲ ಅಂಥವರೆಲ್ಲ ವಿಶ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಈ ವ್ಲಾಗಲ್ಲಿ ಸ್ವಲ್ಪ ನನ್ನ ಪ್ರೀವಿಯಸ್ ಇಯರ್ಸ್ ಬರ್ತಡೇ ಹಾಗೆ ಸ್ವಲ್ಪ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡಬೇಕು ಅಂತಿದ್ದೀನಿ. I think ಅದ್ರ ಬಗ್ಗೆ ಮಾತಾಡೋಕ್ಕೋದ್ರೆ ನನಗೆ ಆಟೋಮೆಟಿಕ್ಕಾಗಿ ಸ್ವಲ್ಪ ಕಣ್ಣಲ್ಲಿ ನೀರು ಬರುತ್ತೆ ಸಹಜ. ಬಟ್ ಬರ್ತಡೇ ದಿವಸ ಅಳಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಬರ್ತಡೇಯಿಂದ ಸ್ವಲ್ಪ ನನ್ನ ಲೈಫ್ ಸ್ಟೈಲ್ಗಳನ್ನ ಹಾಗೆ <clears throat> ಸ್ವಲ್ಪ ಯೋಚನೆಗಳನ್ನು, ಸ್ವಲ್ಪ ಪ್ಲ್ಯಾನಿಂಗ್ಸ್ಗಳನ್ನ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸ ಸ್ವಲ್ಪ ವಿಚಾರಕ್ಕೆ ಸ್ವಲ್ಪ ಜಾಸ್ತಿ ಡೀಪಾಗಿ ಯೋಚನೆ ಮಾಡ್ತಿದ್ದೆ. ಬಟ್ ನೆಕ್ಸ್ಟಿಂದ ಇದು ನಾನೇ ಪ್ರಶ್ನೆ ಮಾಡ್ಕೋತಿದ್ದೀನಿ, ಇದು ಬೇಕಾ, ಇದು ಸಾಧ್ಯನಾ ಅಂತ. ಸೊ ಏನಕ್ಕೆ ವ್ಲಾಗ್ ಮಾಡ್ತಿದ್ದೀನಿ ಅಂದರೆ, ಸಡನ್ನಾಗಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕನ್ನಿಸ್ತು. ಸೊ ಹಂಗಾಗಿ ನಾನು ಈಗ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ವಿಚಾರ ಏನು ಅಂತ ಕೂಡ ಹೇಳ್ತೀನಿ. ಬಟ್ ಈ ವ್ಲಾಗಲ್ಲೇ ಆದರೆ ಟ್ರೈ ಮಾಡ್ತೀನಿ ನಾನು ಹೇಳೋಕ್ಕೆ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ವೆಯ್ಟ್ ಮಾಡಿ. ಹೇಳಿದ್ನಲ್ಲ, ಸ್ವಲ್ಪ ಇದು ಮನಸ್ಸಿಗೆ ಭಾರ ಆಗುವಂಥ ವಿಷಯ, ಹಾಗಾಗಿ ಸ್ವಲ್ಪ ಯೋಚನೆ. ಆ್ಯಂಡ್ ಅದು ಬಿಟ್ಟರೆ <laughs> ಖುಷಿ ಆಗ್ತಾಯಿದೆ. ತುಂಬ ಜನ ಫ್ರೆಂಡ್ಸ್ ಎಲ್ಲ ಬಂದು ಸೆಲೆಬ್ರೇಟ್ ಮಾಡಿದರು ಬರ್ತಡೇನೆಲ್ಲ. ಆ್ಯಂಡ್ ಲೇಟಾಗಿ ಎದ್ದಿದ್ದೀನಿ ಇವತ್ತು, ಸೋಂಬೇರಿ. ಸೊ ಕಂಟಿನ್ಯೂಟಿ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಕೀಪ್ ವಾಚಿಂಗ್ ನೋಡಿ.
ಸೊ ಗೈಸ್, ನೋಡ್ತಾ ಇರ್ಬೋದಲ್ಲ, ಮೊದಲಿಗೆ ನನಗಿಂತನೇ ಲಿಪಿ ಎದ್ದು ಫಸ್ಟೇ ಸ್ನಾನ ಮಾಡಿಕೊಂಡು ಎಲ್ಲ ಕಡೆ ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದಾಳೆ. ನನಗೇನೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಸಡನ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಎದ್ದ ತಕ್ಷಣ ನಾನು ನೋಡಿದ್ನಲ್ಲ, ವ್ಲಾಗ್ ಮಾಡೋಕ್ಕಿಂತ ಮುಂಚೆ, ಆ ವೀಡಿಯೋನ ಮಾಡೋಕ್ಕಿಂತ ಮುಂಚೆ ಅವಳು ಇದನ್ನು ಮಾಡ್ತಾಯಿದ್ಲು. ಸೊ ಹಂಗಾಗಿ ಚೆನ್ನಾಗಿ ಅನ್ನಿಸ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಯಿತು, ವೀಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ಅದಾದಮೇಲೆ ನನ್ನ ಫ್ರೆಂಡ್ಸ್ಗಳೆಲ್ಲ ಬಂದರು, ಸಡನ್ ಸರ್ಪ್ರೈಸ್ ಕೊಟ್ಟರು. ಅಮ್ಮ ನನಗೋಸ್ಕರ ಬಾಳೆಕಾಯಿ ಇರುತ್ತಲ್ಲ, ಅದನ್ನು ಮತ್ತು ಹೆಸ್ರು ಕಾಳನ್ನ ಹಾಕಿ ನಮ್ಮೂರ್ ಸೈಡು ಇದನ್ನು ಮಾಡ್ತಾರೆ.
ಏನ್ ಮಾಡ್ತಾ ಇದ್ದೀರಮ್ಮ?
ಚಾಮರಾಜನಗರ ಡಿಸ್ಟಿಕಲ್ಲಿ ಇದಿಲ್ಲ ಅಂದ್ರೇ ಯಾವುದೇ ಥರದ ಹಬ್ಬ ತಿನಿಸುಗಳು ಆಗೋದೇ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಅದ್ರ ರೆಸಿಪಿ ಬಗ್ಗೆ ವ್ಲಾಗ್ನ ಮಾಡಿ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ಡಿಶಸ್ನ ತಿನ್ನೋದ್ರಿಂದ ಕಿಡ್ನಿಲಿ ಸ್ಟೋನ್ ಆಗಿರ್ಬೋದು, ಎಲ್ಲ ರಿಮೂವ್ ಆಗುತ್ತೆ. ವರ್ಷಕ್ಕೆ ಅಥವಾ 6 ತಿಂಗ್ಳಿಗೆ ಒಂದ್ಸಲ ಇದನ್ನು ತಿನ್ನೋದ್ರಿಂದ ತುಂಬಾ ಹೆಲ್ದಿಯಾಗಿ ಬೆನಿಫಿಟ್ ಸಿಗುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ನಾನು ಹೇಳ್ದಂಗೆ ನಮ್ಮೂರ ಕಡೆ ಇದನ್ನು ಮಾಡಲಿಲ್ಲ, ಇದು ಏನು ಅಡುಗೆ ಮಾಡಲಿಲ್ಲ ಅಂದರೆ ಯಾವುದೇ ಥರದ ಹಬ್ಬ ಆಚರಣೆಗಳು ಆಗೋದೇ ಇಲ್ಲ.
ಆ್ಯಂಡ್ ಇದು ನಮ್ಮೂರ್ ಸೈಡು ಯಳಂದೂರು, ಚಾಮರಾಜನಗರ ಡಿಸ್ಟಿಕ್ಕಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ಇದನ್ನು ಮಾಡ್ತಾರೆ.
ನಂಬರ್ 1 ಡಿಶಸ್. ನಾವೆಲ್ಲ ಹೆಂಗೆ ಕೋಸಂಬರಿ ಪಲ್ಯ ಎಲ್ಲ ಫಿಕ್ಸ್ ಇರುತ್ತೆ ಒಂದೊಂದು ಹಬ್ಬದಲ್ಲಿ ಅಥವಾ ಕಾರ್ಯಕ್ರಮಗಳಲ್ಲಿ.
ಎನಿ ಫಂಕ್ಷನ್ ಆದರೂ ಇದನ್ನು ನಾವು ಹೆಂಗೆ ಪಲ್ಯ ಕೋಸಂಬರಿ ಫಿಕ್ಸ್ ಮಾಡ್ತೀವಿ, ಇದನ್ನು ಕೂಡ ಫಿಕ್ಸ್ ಮಾಡ್ತಾರೆ.
ಇದು ಅಷ್ಟೇ ನಮ್ಮೂರ ಕಡೆ ಫಿಕ್ಸ್ ಇರುತ್ತೆ. ಸೊ ಫ್ರೆಂಡ್ಸ್ ಯಾರೆಲ್ಲ ಬಂದರು ನೋಡಿ.
ತುಂಬ ಚೆನ್ನಾಗಿದೆ. Hi guys, welcome back to my YouTube channel.
This is Bhavya, this is Roju.
ನೋಡಿ, ನನ್ನ ಫ್ರೆಂಡ್ಸ್ ಟ್ರೋಲ್ ಮಾಡ್ಬಿಡ್ತಾರೆ. ಸರ್ಪ್ರೈಸ್ಲಿ ಬಂದಿದ್ದಾರೆ. ದೇವಸ್ಥಾನಕ್ಕೆ ಹೋಗಿದ್ದೆ, ಬರೋಷ್ಟಲ್ಲೆಲ್ಲ ಹಾಜರಾಗ್ಬಿಟ್ಟಿದ್ದಾರೆ ಮನೇಲಿ. ಅಂಡ್ ಅಕ್ಷರ, ಚೋಟು ಬಾಯ್ಲಿ, Chotu.
This is Lipi Kapi.
Chotu ಬಾಯ್ಲಿ.
ಏನಂತ ಬೇಡ್ಕೊಂಡವ ಲಿಪಿ ದೇವಸ್ಥಾನದಲ್ಲಿ ಲಿಪಿ?
ಅಂಡ್ ಇದು ನಮ್ಮ ಅತ್ತೆ ಮಗ. ಹಾಯ್ ಮಾಡು. ಅಯ್ಯೋ ಅಯ್ಯೋ, ಏ ಸೈಲೆಂಟ್ ಅನ್ಕೋಬೇಕು.
Happy birthday to me. Happy birthday to me.
Happy
ಎರಡು ಕೇಕ್.
birthday.
ಲಿಪಿ ಬಾ ಇಲ್ಲಿ ಬಾ.
ಬಾ ಬಾ ಚಿನ್ನಿ, ಇಲ್ಲಿ ಈ ಕಡೆ ಬಾ.
ರೋಜಮ್ಮನ ಹಿಡ್ಕೊಂಡು ನಿಂತ. ನೀನ್ ಆ ಕಡೆ ನಿಂತ್ಕೊ ಚಿನ್ನಿ.
ಚೋಟು ಬಾ, ಬಾ ಚೋಟು ಬಾ.
ಇಲ್ಲಿ ಬಾ.
ತಡಿ ತಡಿ ತಡಿ, ಒಂದ್ ನಿಮಿಷ ತಡಿ. ಕಟ್ ಮಾಡಿ.
ಕಟ್ ಮಾಡ್ರಿ.
ಏಯ್, ಹೇಳಿ ಇನ್ನೊಂದ್ಸಲಿ ಹೇಳ್ಬೇಕು.
Birthday to you, happy birthday to you.
Happy birthday to you, Tanu.
ಇದು ಹಿಡ್ಕೊಳ್ಳಿ ಕೈಯಲ್ಲಿ ಕಟ್ ಮಾಡ್ತಾನೆ.
Happy birthday.
ಕಟ್ ಮಾಡಿ ಕೈಯಲ್ಲಿ.
ಅಯ್ಯೋ,
ಇಲ್ಲ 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 ಬಾರಪ್ಪಿ. ಇಲ್ಲ ಇಲ್ಲ ಇಲ್ಲ
ಏನ್ ಈ ತರ ಮಕರ್ ಮಾಡ್ಬಿಟ್ರಿ ಅವಳಿಗೆ?
ಸರ್ಪ್ರೈಸ್ ಇದು.
Happy birthday.
<laughs>
ಸೈಡ್ ಬಿಡ್ಚಿದ್ದು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
<laughs>
ಆ ಕಡೆ ಹಾಕು, ಆ ಕಡೆ ಹಾಕು. ಇದಕ್ಕೆ ಹಾಕ್ಬೇಡ. ಹೋಗ್ ತೊಳ್ಕೊ ಬರೋಗಿಲ್ಲ ಅಂದ್ರೆ.
ಅಲ್ಲ, ನಂಗೆ ಗೊತ್ತಾಯ್ತು ಇಲ್ಲಿ ಕುತ್ಕೊಂಡು ಬಟ್ಟೆ.
ಪಕ್ಕದಲ್ಲಿ ಯಾವಾಗ ಇಬ್ರು ಸ್ಕೀಮ್ ಹಾಕೊಂಡು ಕೂತ್ಕೊಂಡ್ರೆ ಅವಾಗ್ಲೇ ಏನೋ ಐತೆ ಅಂತ ಅನ್ಕೊಂಡೆ ನಾನು.
ಅಂತೂ ಟೇಸ್ಟ್.
ಹಿಂಗೆ ತನು ಮುಖ ವಾಶ್ ಮಾಡಬೇಡ, ಅವ್ಳು ಬಿಡು, ರೆಕ್ಕದಲ್ಲ ಪೂರ್ತಿ ತನು.
ವಿಡಿಯೋ ಮಾಡಿದ್ಯಾ ತಾನೇ? ವಿಡಿಯೋ.
ಇನ್ನೊಂದೈತಲ್ಲ, ಅದು ಹಂಗೆ ಮಾಡ್ಬೇಡಿ, ಹೋಗ್ಲಿ ಬೇಡ ಅಂತೀರ. ವಿಡಿಯೋ ಆಫ್ ಮಾಡ್ಲಾ? ವಿಡಿಯೋ ಆಫ್ ಮಾಡ್ಲಾ?
ಬೇಡ, ಹಂಗೆ ರೆಡಿ ಆಗು.
ಹಿಂಗೆ.
ಹಂಗೆ ತಿನ್ಸ್ಕೊ.
ತಲೆ ಎಲ್ಲ ತೊಳ್ಕೊಂಬಂದೆ. ಹೆಂಗಿದ್ದೆ ಹೆಂಗಾದೆ. ಸೌಂಡ್ ಕಮ್ಮಿ ಮಾಡೋದು. ಅದು ಅನ್ನು ಅದೇನು ಕುಡಿಸಿದ್ದೀರಾ ಮಕ್ಕಳು ಬಡದು.
ಹೌದಾ?
ಹಾ ಹಾ.
ತನು ಚಾಕ್ಲೇಟ್ ಕ್ರೀಮ್ ಮುಖದ ಮಿತ್ತೆ ಇಲ್ಲ ಹೊಸ ಕೊಡೋದಾ?
ಅದೊಂದು ರೋಡ್ ಹಾಕೋಣ. ಆಕ್ಚುಲಿ ಹಂಗೆ ಇದೆ.
ಹ್ಮ್.
ತಗೊಳ್ಳೋ, ಹಿಂದೆ ಬಾ. ಇನ್ನೊಂದು ಟ್ರಿಪ್ ಇದು.
ಇಷ್ಟು ಝೂಮಲ್ಲಿ ಮಾಡ್ತಾ ಇದ್ದೀರಾ ಆಂಟಿ, ನಾವ್ ಹೆಂಗ್ ಕಾಣಿಸಿರ್ಬೇಡ.
ಎಂಥದ್ದು ಇಲ್ಲ, ಮುಖ ಕಪ್ಪು ಕಾಣುತ್ತಿತ್ತು ಅದಕ್ಕೆ.
ಜಾಗ ಸಾಕಾಗ್ತಾ ಇಲ್ಲ.
ಅಲ್ಲಿ ನೋಡಲಿ.
ಸಾಕಾಗ್ತಾ ಇಲ್ಲ ಅಂತ ಅಲ್ಲ.
ತಗೋ ತಿನ್ನು. ನೀನು ಸ್ಪೂನಲ್ಲಿ ತಿನ್ನು, ತಗೊಳ್ಳೋ.
ಹ್ಞೂ.
ಬೇಕಾ ಬೇಡವಾ? ಇದಾ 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 ರೀ, ಎಲ್ಲ ತಿನ್ರಿ. ಅಕ್ಷರಂಗ ಕೊಟ್ರಾ ಚೋಟುಗೆ? ಅವ್ನು ತಿಂತಾ ಇಲ್ಲ. ಅಮ್ಮ, ಅಜ್ಜಿಗೊಂದು ಪೀಸ್ ಹಾಕು.
ಸೆಲೆಬ್ರೇಷನ್ ಎಲ್ಲ ಮುಗೀತು. ಮುಗಿದ್ಮೇಲೆ ನಾವು ಹಾಸನಲ್ಲಿರುವಂತಹ SBJ ಥಿಯೇಟರಿಗೆ ಬಂದ್ವಿ. ಪುಷ್ಪ 2 ಫಿಲಮನ್ನು ನೋಡೋಣ ಅಂತ ನೈಟ್ ಶೋಗೆ ಬಂದಿದ್ದೀವಿ. ಹಾಸನಿಗೆ ಬಂದಮೇಲೆ ನಾನು ಫಸ್ಟ್ ಟೈಮು ನೈಟ್ ಶೋ ಹೋಗ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ರೋಜು, ಚೋಟು, ಹಾಗೆ ನಮ್ಮ ಲಿಪಿ, ನನ್ನ ಫ್ರೆಂಡ್ ಭವ್ಯ, ಹಾಗೆ ಎಲ್ಲರೂ ಕೂಡ ಇದ್ದೀವಿ. ಅವ್ರ ಮಗಳು ಅಕ್ಷರ ಎಲ್ಲರೂ ಕೂಡ ಬಂದಿದ್ವಿ. ಸೊ ನಾವು 7ಗೆ ಬಂದುಬಿಟ್ವಿ. ನೈಟ್ ಶೋ ನಮಗೆ ಗೊತ್ತಿಲ್ವಲ್ಲ ಟೈಮಿಂಗು, ಸೊ ಬಂದ್ವಿ. ಅದಾದಮೇಲೆ ಅವ್ರು ಹೇಳಿದ್ರು 8:30ಗೆ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಹೊಟ್ಟೆ ಹಸುತ್ತಾ ಇತ್ತು, ಅಲ್ಲಿ ತನಕ ಮಕ್ಕಳೆಲ್ಲ ವೆಯ್ಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹಾಸನ್ ಥಿಯೇಟ್ರ್ SBJ theatre ಎದುರುಗಡೆಲೇ ಇರುವಂಥ ಈ ಒಂದು ಪುಟಾಣಿ ಅಂಗಡಿಗೆ ಬಂದ್ವಿ.
ಪುಟಾಣಿ ಅಂಗಡಿ ಆದ್ರೂ ಇಲ್ಲಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ತುಂಬ ಜನ ರೆಕಮೆಂಡ್ ಮಾಡಿದರು, ಇಲ್ಲಿ ಹೋಗಿ ಒಂದ್ಸಲ ಟ್ರೈ ಮಾಡಿ ಪಾನಿಪುರಿ ಎಲ್ಲ ಅಂತ. ಬಟ್ ಈ ಸಲ ತಿಂದ್ವಿ, ಚೆನ್ನಾಗಿತ್ತು. ತುಂಬ ಸ್ಪೈಸಿನೂ ಇರಲಿಲ್ಲ, ತುಂಬ ಖಾರನೂ ಇರಲಿಲ್ಲ, ಹಾಗೆ ಪಾನಿಪುರಿ ಮಾಡಿಕೊಟ್ಟಿದ್ರು. ಅದಾದ ತಕ್ಷಣ 8:30 ಆಯಿತು. ಟಿಕೆಟ್ಸ್ ಎಲ್ಲ ತೊಗೊಂಡ್ವಿ, ಒಳಗಡೆ ಹೋದ್ವಿ. ತುಂಬ ಜನ ರಶ್ಶು ರಶ್ಶು. ನಾನು ಇಷ್ಟು ಜನ ಇರ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದಾದಮೇಲೆ ಲಿಪಿ ಅಂತೂ ಮತ್ತು ಚೋಟು ಅಂತೂ ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದ್ರು. ಯಾವುದೇ ಒಂದು ಸಾಂಗ್ ಬಂದ್ರೂ ಕೂಡ ಎದ್ದು ಕುಣಿಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ರು. ಆ್ಯಕ್ಚುಲಿ ನಮಗೆ ಹಾಗೆ ಹಿಂದ್ಗಡೆಯಲ್ಲಿ ಕೂತಿರೋರಿಗೆ ನಿಜವಾಗ್ಲೂ ನರ್ಕನೇ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನನ್ನ ಮುಂದಿನ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.